ಗುಟ್ಕಾ ಉಗಿಯಲು ತಲೆ ಹೊರಗೆ ಹಾಕಿದ ವೇಳೆ ಲಾರಿ ಚಾಲಕನ ತಲೆ ಕಟ್. ಮಿನಿ ಲಾರಿಯಿಂದ ತಲೆ ಆಚೆ ಹಾಕಿ ಗುಟ್ಕಾ ಉಗುಳುವ ವೇಳೆ ಮತ್ತೂಂದು ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಚಾಲಕನ ತಲೆಯೇ ಕತ್ತರಿ ಹೋದ ಅಪಘಾತಿ ಘಟನೆ ಮಧ್ಯಪ್ರದೇಶದಲ್ಲಿ ಸಂಭವಿಸಿದೆ. ಬರ್ವಾನಿ ಜಿಲ್ಲೆಯ ತಳವಾರ ಡ್ಯಾಂನ ನಿವಾಸಿ ಆಕಾಶ್ ಮಕಸಾರೆ ಇಪ್ಪತ್ತೆರಡು ವರ್ಷದ ಅಪಘಾತಕ್ಕೀಡಾದ ದುರ್ದೈವಿ. ಜಬಲ್ಪುರದಿಂದ ಖಾರ್ಗೋನ್ ಕಡೆಗೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಅವಘಡ ಸಂಭವಿಸಿದೆ. ಭೀಕರ ಅಪಘಾತದಲ್ಲಿ ಚಾಲಕನ ತಲೆ ಮತ್ತು ಕೈ ದೇಹದಿಂದ ಬೇರ್ಪಾಟಾಗಿದೆ. ತಲೆ ರಸ್ತೆಯಲ್ಲಿ ತುಂಡರಿಸಿ ಬಿದ್ದದ್ದನ್ನು ನೋಡಿದ ಪ್ರಯಾಣಿಕರು ಭಯಗೊಂಡು ಪೊಲೀಸರಿಗೆ ವಿಚಾರ ಮುಟ್ಟಿಸಿದರು. ಜಮ್ಮುವಿನಲ್ಲಿ ಪಾಕ್ನಿಂದ ಕದನ ವಿರಾಮ ಉಲ್ಲಂಘನೆ. ಜಮ್ಮು ಮತ್ತು ಕಾಶ್ಮೀರದ ಪೂಂಚ್ ಜಿಲ್ಲೆಯ ಕೃಷ್ಣಘಾಟಿ ವಲಯದಲ್ಲಿ ಗಡಿ ನಿಯಂತ್ರಣ ರೇಖೆಯನ್ನು ಪಾಕಿಸ್ಥಾನ ಸೇನೆ ಶನಿವಾರ ಕದನ ವಿರಾಮ ಉಲ್ಲಂಘಿಸಿದೆ ಎಂದು ಮೂಲಗಳು ಹೇಳಿವೆ. ಪಾಕಿಸ್ಥಾನವು ಅಪ್ರಚೋದಿತ ಗುಂಡಿನ ದಾಳಿ ನಡೆಸಿತು. ಈ ಪ್ರಚೋದನೆಗೆ ಪ್ರತಿಯಾಗಿ ಭಾರತದ ಸೇನೆಯೂ ಪ್ರಬಲವಾಗಿ ಪ್ರತಿದಾಳಿ ನಡೆಸಿತು ಎಂದು ಅವು ನುಡಿದಿದೆ. ಯಾವುದೇ ಸಾವುನೋವಿನ ವರದಿ ಬಂದಿಲ್ಲ. ಇತ್ತೀಚೆಗೆ ಪಾಕಿಸ್ಥಾನ ಉಗ್ರರು ಜಮ್ಮು-ಕಾಶ್ಮೀರದ ಹಲವು ಕಡೆ ಏಕಾಏಕಿ ಉಗ್ರ ದಾಳಿಗಳನ್ನು ನಡೆಸಿ ಆತಂಕ ಉಂಟು ಮಾಡಿದ್ದರು. ವಿವಾಹ ಬೆನ್ನಲ್ಲೇ ಸೋನಾಕ್ಷಿ ಆಸ್ಪತ್ರೆ, ಗರ್ಭಿಣಿ ವದಂತಿ. ಇತ್ತೀಚೆಗಷ್ಟೇ ಮದುವೆಯಾಗಿದ್ದ ನಟಿ ಸೋನಾಕ್ಷಿ ಸಿನ್ಹಾ ಮತ್ತು ಜಹೀರ್ ಇಕ್ಬಾಲ್ ಶನಿವಾರ ಆಸ್ಪತ್ರೆಯೊಂದಕ್ಕೆ ತೆರಳಿದ್ದು ಭಾರೀ ವದಂತಿಗೆ ಕಾರಣವಾಗಿದೆ. ಸೋನಾಕ್ಷಿ ಮಗಳ ಮಗುವಿನ ನಿರೀಕ್ಷೆಯಲ್ಲಿದ್ದು, ಈ ಹಿನ್ನೆಲೆಯಲ್ಲಿ ಪತಿಯ ಜೊತೆಗೆ ಆಸ್ಪತ್ರೆಗೆ ತೆರಳುತ್ತಿದ್ದರು ಎಂದು ವದಂತಿ ಹಬ್ಬಿದೆ. ಇಬ್ಬರೂ ಆಸ್ಪತ್ರೆಗೆ ತೆರಳಿ ಮರಳುವ ವೇಳೆ ಪಾಪರಾಜಿಗಳಿಗೆ ಪೋಸ್ ನೀಡದೆ ತಪ್ಪಿಸಿದ್ದು ಈ ವದಂತಿಗೆ ಇನ್ನಷ್ಟು ಬಣ್ಣ ನೀಡಿದೆ. ಜೂನ್ ಇಪ್ಪತ್ಮೂರರಂದಷ್ಟೇ ಸೋನಾಕ್ಷಿ ಮತ್ತು ಜಹೀರ್ ಮನೆಯಲ್ಲಿ ಸರಳ ವಿವಾಹವಾಗಿತ್ತು. ಇಬ್ಬರೂ ಕಳೆದ ಎರಡು ವರ್ಷಗಳಿಂದ ನಂಟಿನಲ್ಲಿದ್ದರು. ಕಾಲಿಗೆ ಪೆಟ್ಟಾದವನ ಮರ್ಮಾಂಗಕ್ಕೆ ಶಸ್ತ್ರಚಿಕಿತ್ಸೆ. ಕಾಲಿಗೆ ಗಾಯವಾಗಿದೆ ಎಂದು ಆಸ್ಪತ್ರೆಗೆ ದಾಖಲಾಗಿದ್ದ ಒಂಬತ್ತು ವರ್ಷದ ಬಾಲಕನಿಗೆ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಸುನ್ನತಿ ಶಸ್ತ್ರಚಿಕಿತ್ಸೆ ಮಾಡಿ ದೊಡ್ಡ ಎಡವಟ್ಟು ಮಾಡಿರುವ ಘಟನೆ ಮಹಾರಾಷ್ಟ್ರದ ಥಾಣೆ ಜಿಲ್ಲೆಯಲ್ಲಿ ನಡೆದಿದೆ. ಕಾಲಿಗೆ ಪೆಟ್ಟಾಗಿದೆ ಎಂದು ಆಸ್ಪತ್ರೆಗೆ ದಾಖಲಿಸಿದ್ದ ಆತನ ಖಾಸಗಿ ಅಂಗಕ್ಕೆ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ ಎಂದು ಪೋಷಕರು ಆರೋಪಿಸಿದ್ದು, ಪೋಷಕರಿಗೆ ಪೊಲೀಸರಿಗೆ ದೂರು ನೀಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ವೈದ್ಯಾಧಿಕಾರಿ, ಆ ಬಾಲಕನಿಗೆ ಕಾಲಿಗೆ ಪೆಟ್ಟಾದದ್ದು ನಿಜ. ಆದರೆ ಆ ಬಾಲಕ ಫೈಮೋಸಿಸ್ ಶಿಶುಂಗ ಚರ್ಮ ಸಂಕೋಚನದಿಂದಲೂ ಬಳಲುತ್ತಿದ್ದ. ಆ ವೈದ್ಯರು ಎರಡು ಶಸ್ತ್ರಚಿಕಿತ್ಸೆಗಳನ್ನು ಮಾಡಿದ್ದಾರೆ. ಆದರೆ ಸುನ್ನತಿ ಶಸ್ತ್ರಚಿಕಿತ್ಸೆ ಬಗ್ಗೆ ವೈದ್ಯರು ಪೋಷಕರಿಗೆ ತಿಳಿಸುವುದನ್ನು ಮರೆತಿದ್ದಾರೆ. ವೈದ್ಯರು ಮಾಡಿದ್ದು ಸರಿಯಾಗಿದೆ, ತಪ್ಪೇನಿಲ್ಲ. ಆದರೆ ವೈದ್ಯರು ನೀಡಿದ ವಿವರಣೆಯನ್ನು ಸ್ವೀಕರಿಸಲು ಪೋಷಕರು ನಿರಾಕರಿಸಿದ್ದಾರೆ ಎಂದು ಹೇಳಲಾಗಿದೆ. ಮೊದಲ ದಿನವೇ ಒಂದು ಸಾವಿರ ಹದಿಮೂರು ಸಾವಿರ ಭಕ್ತರಿಂದ ಅಮರನಾಥ ಹಿಮಲಿಂಗದ ದರ್ಶನ. ಪವಿತ್ರ ಅಮರನಾಥ ಯಾತ್ರೆ ಶನಿವಾರ ಆರಂಭವಾಗಿದ್ದು, ಮೊದಲ ದಿನವೇ ಹದಿಮೂರು ಸಾವಿರದ ಏಳುನೂರ ಮೂವತ್ತಾರು ಜನರು ಹಿಮಲಿಂಗದ ದರ್ಶನ ಪಡೆದಿದ್ದಾರೆ. ಭಾರೀ ಬಿಗಿ ಭದ್ರತೆ ನಡುವೆ ಯಾತ್ರೆ ಆರಂಭಗೊಂಡಿದೆ. ಜೂನ್ ಇಪ್ಪತ್ತೊಂಬತ್ತರಿಂದ ಆರಂಭಗೊಂಡ ಯಾತ್ರೆಗೆ ಮೂರು ಪಾಯಿಂಟ್ ಐವತ್ತು ಲಕ್ಷ ಹೆಚ್ಚಿನ ಜನರು ನೋಂದಾಯಿಸಿಕೊಂಡಿದ್ದಾರೆ. ಅಕ್ಟೋಬರ್ ಹತ್ತೊಂಬತ್ತರಂದು ಯಾತ್ರೆ ಮುಕ್ತಾಯವಾಗಲಿದೆ.